ಇವತ್ತು ಥೈಲ್ಯಾಂಡಲ್ಲಿ ಬೆಸ್ಟ್ ಐಲ್ಯಾಂಡು ಅದರಲ್ಲಿ ಇವತ್ತು ಅನ್ಎಕ್ಸ್ಪ್ಲೋರ್ಡ್ ಬೀಚ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ Welcome to Koh Chang in Thailand ಇದು ಎಷ್ಟು ದೊಡ್ಡದು ಐಲ್ಯಾಂಡ್ ಅಂತ ನನಗೆ ಬಂದಾಗ ಗೊತ್ತಿರಲಿಲ್ಲ ಫಸ್ಟ್ ದಿವಸ ಬಂದಿದ್ದು ವೀಡಿಯೋ ನೋಡಿಲ್ಲ ಅಂದ್ರೆ ನೋಡಿ ಯಾಕಾರು ಬಂದು ಅಂತ ಹಂಗಿತ್ತು ಅಂತ ಅನಿಸ್ತು ಅವ್ನಿಗೆ ಇವತ್ತು ನಾನು ಇರೋದು ಎಷ್ಟನೇದು ಆರನೇ ದಿವಸ ಆಲ್ರೆಡಿ ಐಲ್ಯಾಂಡಲ್ಲಿ ಇದ್ದೀನಿ because it is ಚಿತ್ರಾನ್ನ ಲಕ ಲಕ it's beautiful so ಶುರುವಿಂದ ಶುರು ಮಾಡುವ ಸೊ ನಿಮಗೆ ಆ್ಯಕ್ಚುಲಿ ಇನ್ ಇನ್ ಪ್ರಾಪರ್ ಕೋಚಾಂಗಲ್ಲಿ ಉಳ್ಕೊಂಡವ್ರಿಗೆಲ್ಲ you'll be able to see all this basically amusement park ಥರ ಇದೆ ಎಲ್ಲಿ ಇಟ್ಕೊಂಡಿದ್ದಾರೆ ಗೊತ್ತಾ ಒಂದು ದೊಡ್ಡ ರೆಸಾರ್ಟೆಲ್ಲ ಇಟ್ಕೊಂಡು ಬಿಟ್ಟಿದ್ದಾರೆ ಆಯಿತಾ so it's beautiful for you if if come with kids and all that ಆಟ ಆಡ್ಕೊಳ್ಳೋಕ್ಕೆಲ್ಲ ಇದೆ ತುಂಬ ವಿಷಯಗಳು ತಿಳ್ಕೊಳ್ತೀರಾ ನನಗೂ ಗೊತ್ತಿರಲಿಲ್ಲ ವಿಷಯ ಬೇಸಿಕ್ಲಿ ಬಂದ ಮೇಲೆ ನಾನು because explore ಮಾಡ್ತಾ ಇದ್ದೀನಲ್ಲ ಅದಕ್ಕೆ ನನಗೆಲ್ಲ ಗೊತ್ತಾಗ್ತಾಯಿದೆ ಈ ಎಕ್ಸ್ಪ್ಲೋರ್ ಮಾಡ್ದಾಗಿದ್ದರೆ ನಾನು ಬೈಕ್ನ ಬಾಡಿಗೆ ತೊಗೊಂಡಾಗಿದ್ದರೆ ಸೊ ಎಲಿಫೆಂಟ್ಸ್ ಎಲ್ಲ ನಿಮಗೆ ಕಾಣುತ್ತೆ you can go feed and all that okay I am just giving you brief on it okay so ತಿಳ್ಕೊಳ್ಬೇಕಾಗಿದೆ ಏನಂದರೆ ತಿಳ್ಕೊಳ್ಳೋಂಥ ವಿಷಯ ತುಂಬ ಇದೆ ಗೊತ್ತಿಲ್ಲ ನಾವು ಇರೋದು ಮೋಸ್ಟ್ ಆಫ್ the people ಬಂದು ಎಲ್ಲ ಉಳ್ಕೊಳ್ಳೋದೆಲ್ಲ ಬಂದು ವೆಸ್ಟ್ ಕೋಸ್ಟಲ್ಲಿ ಬಟ್ ಈಸ್ಟ್ ಕೋಸ್ಟು ಇದೆ ಅಂತ ನಮಗೆ ಗೊತ್ತಿಲ್ಲ ಐಲ್ಯಾಂಡಲ್ಲಿ ಓಕೆ ಆ್ಯಕ್ಚುಲಾಗಿ ಮ್ಯಾಪಲ್ಲಿ ನೋಡಿದ್ರೆ ನೀವು ವೆಸ್ಟ್ ಕೋಸ್ಟಿಂದ ಈಸ್ಟ್ ಕೋಸ್ಟ್ ಹತ್ತೇ ಕಿಲೋಮೀಟರ್ ಡಿಫ್ರೆನ್ಸ್ ಇರೋದು ಬಟ್ ಅಲ್ಲಿಗೆ ನಿಮಗೆ ರೋಡ್ ಕನೆಕ್ಟಿವಿಟಿ ಇಲ್ಲ ಹೋಗ್ಬೇಕಂದ್ರೆ ನೀವು ಐಲ್ಯಾಂಡ್ನ ಸುತ್ಕೊಂಡು ಹೋಗ್ಬೇಕು ಅಂದರೆ ಏನು ನೀವು ಕೋಸ್ಟ್ ಲೈನಲ್ಲೇ ಹೋಗ್ತೀರಾ ಏನು ಚೆನ್ನೈಯಲ್ಲಿ ನೀವು ನೋಡಿ ನೋಡಿರ್ಬೋದು ಈಸ್ಟ್ ಕೋಸ್ಟ್ ರೋಡು ನಮ್ಮ ವೈಜಾಗಲ್ಲಿ ಡಾಕ್ಟರ್ ರಾಜಶೇಖರ್ ರೆಡ್ಡಿ ರೋಡ್ ಅಂತ ಇದೆ ಗೊತ್ತಾ ನಿಮಗೆ ಉದ್ದಕ್ಕೆ ಹನ್ನೆರಡು ಕಿಲೋಮೀಟ್ರ್ ಹದಿಮೂರು ಕಿಲೋಮೀಟ್ರು ಇದು you forty five kilometre around the island ನೀವು you should be able to go look at how beautiful these roads are ಆಯಿತಾ ನನಗೆ ಬೈಕ್ ಓಡಿಸಿ ಅಭ್ಯಾಸ ಹೋಗಿಬಿಟ್ಟಿದೆ ನನಗೆ ಅದೇನಾದ್ರು ಕಾಲೇಜ್ ಟೈಮಲ್ಲಿ ನಾನು ಇಲ್ಲಿ ಬಂದುಬಿಟ್ಟಿದ್ರೆ ಅಥವಾ ಆ ಥರ ಎಕ್ಸ್ಪೀರಿಯನ್ಸ್ ಇನ್ನೂ ಕ್ಯಾರಿ ಮಾಡಿದ್ರೆ ನಾನು ನೀ ಬೆಂಡ್ ನೀನ ಬೆಂಡ್ ಮಾಡಿ ಅಂದರೆ ಗಾಡಿನ ಬೆಂಡ್ ಮಾಡಿ ನೀನ ನೆಲಕ್ಕೆ ಟಚ್ ಮಾಡ್ಕೊಂಡು ಹೋಗಂಗೆ ಹೊಡಿತಿದ್ದೆ ನಾನು ರೈಟ್ ಸ್ವಲ್ಪ ಹೊಡೆಯೋಕ್ಕೆ ಕಷ್ಟ ಆಗ್ತಿದೆ ಲೆಫ್ಟ್ ಹೊಡಿಬೋದು ಬರ್ತಾ ಬರ್ತಾ ಆಲ್ರೆಡಿ ನನಗೆ ಮೌಂಟೇನ್ ಚೂರು ಹತ್ತಿದ ತಕ್ಷಣ ಸಿಟಿಯಿಂದ I can see this view yeah ಅಯ್ಯೋ ಸ್ವಾಮಿ ಏನು ಬ್ಯೂಟಿಫುಲ್ ಇದೆಯಪ್ಪ ಅದೇ ಮೇನ್ ಏನೋ ಕೋಚಾಂಗ್ ಆಯಿತಾ ಅಲ್ಲಿ ಕಾಣುತ್ತಾ ಸ್ವಿಮ್ಮಿಂಗ್ ಪೂಲು ಇದ್ರ ಮೇಲೆ ಬಿಲ್ಡಿಂಗ್ ಮೇಲೆ ಒಂದು ರೂಫ್ ಟಾಪ್ ಮೇಲೆ ಸ್ವಿಮ್ಮಿಂಗ್ ಪೂಲ್ ಕಟ್ಕೊಂಡ್ಬಿಟ್ಟವ್ರೆ ಅಯ್ಯೋ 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 ಏನು ರೋಡ್ ಕಂಡೀಷನ್ ಮಾತ್ರ ಕ್ಲಾಸ್ ಆಗಿದೆ ಒಂದು ಹಳ್ಳ ಇಲ್ಲ ಏನಿಲ್ಲ ಬೆ ಇನ್ನು ಫುಲ್ ಬೆಂಡ್ ಮಾಡ್ಕೊಂಡು ಹೊಡ್ಕೊಂಡು ಹೋಯ್ತಾ ಇರ್ಬೋದು ಆಯಿತಾ ಬಟ್ ಏನಂದರೆ ಗೇರ್ ಇದ್ದರೆ ಬೆಸ್ಟು ಯಾಕಂದರೆ ಈ ಥರ ಈ ಥರ ಹೇರ್ ಪಿನ್ ಬೆಂಡ್ಸ್ ಎಲ್ಲ ಬಂದಾಗ ಅದು ಗಾಡಿ ನಿಲ್ಲಲ್ಲ ಸ್ವಾಮಿ ಅಕಸ್ಮಾತ್ ಏನೋ ಮಳೆ ಗಿಳೆ ಬಂದರೆ ಜಾರು ಬೀಳದೆ ಫ್ರಂಟ್ ಬ್ರೇಕ್ ಸ್ವಲ್ಪ ಜಾಸ್ತಿ ಹೊಡೆದ ಅಂದರೆ ಬೀಳದೆ ಅದು ಬೇರೆ ನಾವೆಲ್ಲ ಇಲ್ಲಿ ಬರೀ ಶಾರ್ಟ್ಸ್ ಹಾಕೊಂಡೇ ಓಡಾಡೋದು ಪ್ಯಾಂಟು ಹಾಕೊಳ್ಳಲ್ಲ ಅದು ತುಂಬ ಇವತ್ತು ನನಗೆ ಕಾಟ ಕೊಡುತ್ತೆ. ನಾನು ಪ್ಯಾಂಟ್ ಹಾಕೊಳ್ದಿರೋದಕ್ಕೆ ಹೇಳ್ತೀನಿ ಏನಕ್ಕೆ ಅಂತ. ಯಾಕಂದರೆ ನಾನು ಎಡಿಟಿಂಗಲ್ಲಿ ಎಡಿಟಿಂಗ್ ಆದಮೇಲೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಆಯಿತಾ? ಗಾಡಿ ಓಡಿಸ್ಬೇಕಾದ್ರೆ ಅದೆಲ್ಲ ಮಾಡಲ್ಲ ನಾನು ಕೆಲಸ. ಶೂಟಿಂಗೇ ದೊಡ್ಡ ವಿಷಯ. ಕ್ಯಾಮ್ರಾ ನೋಡಿ ಎಷ್ಟು ದೂರ ಇಟ್ಕೊಂಡು ಹೆಂಗೆ ಕ್ಯಾಪ್ಚರ್ ಮಾಡ್ತೀನಿ, ಹೆಂಗೆ ಮಾಡಿರ್ಬೋದು ಅಂತ ಯೋಚನೆ ಮಾಡಿ, ಆಯಿತಾ? ಅದೆಲ್ಲ ಅಷ್ಟು ಕಷ್ಟಪಡಬೇಕು, ಆಯಿತಾ? ಬಟ್ ಕಷ್ಟ ತುಂಬ ಎಂಜಾಯ್ಮೆಂಟ್ ಆಗ. ಯಾಕಂದ್ರೆ ಈ ರೋ ಈ ರೋಡಲ್ಲಿ ಈ ಥರ ಬ್ಯೂಟಿಲಿ ಗಾಡಿ ಓಡಿಸ್ತೀನಿ ಅಂದರೆ ಯಾ ನನ್ನ ಮಗನಿಗೆ ಇಂಟ್ರೆಸ್ಟ್ ಬರಲ್ಲ ಹೇಳಿ? ಓಡ್ಸೋಕೆ ಬರ್ದಿರೂ ಓಡ್ಸೋಣ ಅನ್ಸ್, ಆಯಿತಾ? ನನಗೇನೋ ಕಾರನ್ನು ಇಲ್ಲಿ ಕೊಟ್ಬಿಟ್ರೆ ಒಳಗಡೆ ಕೂರ್ಸೋರ್ನೆಲ್ಲ ಹೊಟ್ಟೆ ಎಲ್ಲ ಕಲ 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 ಅನ್ಸ್ಬಿಡ್ತೀನಿ. ಲೆಫ್ಟಿಂದ ರೈಟ್, ರೈಟಿಂದ ಲೆಫ್ಟ್ ಓಡಿಸ್ಬಿಡ್ತದೆ. ಬೈಕಲ್ಲಿ ಹಂಗೆ ಮಾಡೋಕ್ಕಾಗಲ್ಲ, ದಬಾಕ ಬಿಡ್ತೀನಿ. <laughs> ನನಗೆ ಕಾರಲ್ಲಿರೋ ಸ್ಕಿಲ್ಲು ಈ ಬೈಕಲ್ಲಿ ಅಷ್ಟಿಲ್ಲ ಇವಾಗ, ಆಯಿತಾ? Look at this. ಸ್ಪೀಡೆಲ್ಲ ಅದು ಆಗ್ತಾ ಇದ್ದೀನಿ ನೋಡಿ. ಇಪ್ಪತ್ತು ಕಿಲೋಮೀಟರ್ ಏರ್ಪಿನ್ ಬೆಂಡಲ್ಲಿ ತಗೊಳ್ತೀನಿ. ಅದು ಡೌನ್ ಇಲ್ಲ, ಅಪ್ಪ ಆದ್ರೂ ಹೊಡ್ಕೊಂಡ್ಬಿಡ್ತೀನಿ, ಲಕ್ಕಂದ ಹೊಡೆದ್ಬಿಡ್ತೀನಿ, ಪ್ರಾಬ್ಲಮೇ ಇಲ್ಲ. ಪವರ್ ಇದೆ ಗಾಡಿಗೆ, ಪವರ್ ಇದೆ, ಆಯಿತಾ? That is not a ಇಲ್ಲಿ ತುಂಬ ಪವರ್ಫುಲ್. ನನ್ನೇ ಓವರ್ಟೇಕ್ ಮಾಡ್ಕೊಂಡು ಹೋಯ್ತಾನೆ. ನಾನು ಪಂಪಿಂಗ್ ಬಿಸ್ನೆಸ್ ಬಿಡೋದಿಲ್ಲ, ಇಲ್ಲೂ ಪಂಪ್ ಮಾಡ್ತಾಯಿದ್ದೀನಿ. ಕಮಾನ್, ಮೋಟಿವೇಟ್. ಹಿಂಗೆ ಬಂದುಬಿಡ್ತಾರೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಫಾರಿನ್ಸ್ ಬಂದುಬಿಟ್ಟು ಸೈಕಲ್ ಗೀಕಲ್ ತೊಗೊಂಡು ಹಿಂಗೆ ಸುತ್ಕೊಂಡು ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿಕೊಂಡು. ನಾನು ಅನ್ಕೊಂಡೆ ಆ್ಯಕ್ಚುಲಿ ನಾನು ಫುಲ್ ಮಂತ್ಗೆ ತಗೊಂಡ್ರೆ ಏಳು ಸಾವಿರ ಇಲ್ಲೇ ಕೋಚಾಂಗು ಪಿಯರ್ ಬೋಟ್ ಎಲ್ಲ ಇಲ್ಲೇ ಬರೋದು. ಇಲ್ಲಿಂದ ಇಳ್ಕೊಂಡು ಗಾಡಿ ಮತ್ತು ನೀವೆಲ್ಲ ಇಲ್ಲಿಂದ ನಾವು ಇಳಿದ್ಬಿಟ್ಟು ರೈಟಿಗೆ ರೈಟ್ ಹೋಗ್ಬಿಡ್ತೀರಾ. ರೈಟ್ ಹೋಗ್ಬಿಟ್ರೆ ವೆಸ್ಟ್ ಕೋಸ್ಟ್ ಹೋಗುತ್ತೆ, ಲೆಫ್ಟ್ ಹೋದರೆ ಈಸ್ಟ್ ಕೋಸ್ಟ್ ಹೋಗುತ್ತೆ. ಅದು ನಾನು ಇಲ್ಲಿ ಈ ಸೈಡ್ನ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಅದು ಫಾರ್ಟಿ ಫೈವ್ ಕಿಲೋಮೀಟರ್ ದೂರ ಇದೆ ಈ ಬೀಚ್ ನಾವು ಹೋಗ್ತಾ ಇರೋದು ಇಲ್ಲಿಂದ, ನಾನಿರೋ ಬೀಚಿಂದ. ಲೆಫ್ಟಲ್ಲಿ ಹೆಂಗಿದೆ, ನಾನು ಎಲ್ಲೋ ಸ್ಟೋರಿ ಹೇಳ್ತಾನೆ, ಹ್ಞೂ ಆಯಿತಾ? ಸೊ ನಾನು ಒಂದು ತಿಂಗಳು ಬಾಡಿಗೆ ತೊಗೊಂಡ್ಬಿಟ್ರೆ ಎಷ್ಟು, ಆರು ಸಾವಿರ ಏಳು ಸಾವಿರ ಬಾಟ್ ತಗೊಳ್ತಾರೆ. ನಾನು ಲೂಸ್ ಫಟ್ಯಾಂಗ್ ನನ್ನ ಮಗ. ಇದು ಎಷ್ಟು, ಆರು ದಿವಸ ಅನಿಸುತ್ತೆ. ಆರುನೂರು ಆರುನೂರು ಬಾಟ್ ಪರ್ ಡೇ ಕೊಡ್ತಾನೆ. Three thousand six hundred already ಕೊಟ್ಬಿಟ್ಟಿದ್ದೀನಿ. One ಮಂತ್ಗೆ ಅಂತ ತಗೊಂಡ್ಬಿಟ್ಟಿದ್ರೆ ನಾನು ಫಿಫ್ಟೀನ್ ಡೇಸ್ ಮೇಲೆ ಹೋದ್ರೂ ಲಾಸೇ ಇಲ್ಲ ನನಗೆ. ಸುಮ್ಮನೆ ದಿನ ದಿನ ಕೊಟ್ಕೊಂಡು ಜಾಸ್ತಿ ಕಟ್ತೀವಿ. ಸೊ ಈ ಸೈಡಲ್ಲಿ ನಿಮಗೆಲ್ಲ ಜಾಸ್ತಿ ವಿಲ್ಲಾಸ್ ಇದೆ, ಆಯಿತಾ? ಬಟ್ ನಿಮ್ಗೆ ಅಲ್ಲಿ ಈ ಕಡೆ ಅಷ್ಟು ಡೆವಲಪ್ಮೆಂಟ್ ಆಗಿಲ್ಲ. ಆ್ಯಂಡ್ because ಎಲ್ಲ ಅಲ್ಲೇ ಹೋಯ್ತಾರಲ್ಲ. ಬಟ್ ಈ ಸೈಡ್ ಬಂದರೆ it's just beautiful ಇದೆ. ಈ ಕಡೆ beaches are thousand times better than ಆ ಸೈಡ್ ಬೀಚ್, ಆಯಿತಾ? ಸಿಕ್ಕಾಬಡೆ ಇತ್ತು. ನಾನು ಎಲ್ಲಿ ನೋಡಿದ್ರೆ ನಿಲ್ಲಿಸ್ಬೇಕು, ಕ್ಯಾಮ್ರಾ ತೆಗಿಬೇಕು, ರೆಕಾರ್ಡ್ ಮಾಡಬೇಕು, ಅದು ಸ್ವಲ್ಪ ಕೋಪ ಬರ್ತದೆ, ಆಯಿತಾ? That is ಇಲ್ಲಾಂದರೆ ಸಖತ್ ಸಖತ್ತಾಗಿ ಫುಟೇಜ್ ತೆಗಿಬೋದು ಗೊತ್ತಾ? ಸಖತ್ತು ಸಖತ್ತು. Look at this ಯಾರ್, look at this ಯಾರ್. ಎಲ್ಲರೂ ನಿಲ್ಸಿ ಒಂದು ಡ್ರೋನ್ ಶಾಟ್ ಹೊಡಿಯೋಣ ಅನ್ಸುತ್ತಲ್ಲ. ಡ್ರೋನ್ ಶಾಟು, ಡ್ರೋನ್ ಶಾಟು ಕಾ ನೋಡಿ, ಒಂದು ಬಿ- ಇಲ್ಲಿ ಬೆಂಚ್ ಸಿಕ್ಬಿಡ್ತು. ಈ ಕಡೆ ಸಮುದ್ರ ಇದೆ, ಆಯಿತಾ? ತಕೊಂಡೆ. This is where you know see, ಆ ರಶ್ ಅಂಡ್ ಹಶ್ ಆಫ್ ಲೈಫಿಂದ ಬಿಟ್ಟು, ಆ ಬೆಂಗಳೂರಿಂದ ಬಿಟ್ಟು ಆಚೆ ಬಂದವನಿಗೆ ಪೀಸ್ ಆಫ್ ಮೈಂಡ್. ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ನೋಡಿಕೊಂಡು ಸರೌಂಡಿಂಗ್ ಎಂಜಾಯ್ ಮಾಡೋ ಪರಿಸ್ಥಿತಿಗೆ ಬಂದಿದೆ ಇವಾಗ. That is, I am thankful to God.
ಇಲ್ಲಾಂದರೆ ಅಕ್ಕಪಕ್ಕ ಏನಿದೆ ಬಿಲ್ಡಿಂಗೇ ಗೊತ್ತಿರಲಿಲ್ಲ ನನಗೆ ಸ್ವಾಮಿ. ನನ್ನ ಪಕ್ಕದ ಮನೆಯವನು ಯಾವನಿದ್ದ ಅಂತ ಗೊತ್ತಿಲ್ಲ ನನಗೆ. ನಾನು ಇದ್ದಿದ್ದ ಅಪಾರ್ಟ್ಮೆಂಟ್ಲಿ ಪಕ್ಕದವನು ಯಾರು ಅಂತ ಗೊತ್ತಿಲ್ಲ. ಇಲ್ಲಿ ಕುತ್ಕೊಂಡು ನಾನು ದೂರ ದೂರದಲ್ಲಿ ಏನೇನಿದೆ ಏನಿಲ್ಲ, ಈ ಐಲ್ಯಾಂಡ್ ಅಷ್ಟು ದೊಡ್ಡದಿದೆ ಅಂತೆಲ್ಲ ತಿಳ್ಕೊಂಡು ಪರಿಸ್ಥಿತಿ. ನಾನು ಇರೋದೇ ಫಸ್ಟ್ ಆಫ್ ಆಲ್ ಐಲ್ಯಾಂಡ್ ತಿಳ್ಕೊಳ್ಳಿ. ಐಲ್ಯಾಂಡ್ ಅಂದ್ರೇನು? ಸ- ಸಮುದ್ರದ ಮೇಲ್ಗಡೆ ಅದು ಬಂದಿರೋ ಐಲ್ಯಾಂಡು, ಅಂದರೆ ನೀರ್ಗಿಂತ ಮೇಲಿದೆ. ಅದ್ರ ಮೇಲೆ ನಾವಿರೋ ಐಲ್ಯಾಂಡ್ ಮೇಲೆ ಅದ್ರ ಮೇಲೆ ಮೌಂಟೇನ್, ಅದರಲ್ಲಿ ಈ ಥರ ರೋಡ್ ಮಾಡ್ಕೊಂಡಿದ್ದಾರೆ. ಈ ಸ್ಕೂ ಅಂದರೆ ಇದು ಏನೋ coast line, full coast line. ನಿಮ್ ಆ್ಯಕ್ಚುಲಿ ಡ್ರೋನ್ ಶಾಟ್ ಹೊಡ್ಕೊಂಡು ಹೋಗ್ತೀನಿ, ಫಾಲೋ ಮಾಡ್ಕೊಂಡು ಹೋಗ್ತೀನಿ ಅಂದರೆ ನಿಮಗೆ mountains up down up down ಎಲ್ಲ ಬರುತ್ತೆ, ಬಟ್ ಎಲ್ಲ ಬೀಚ್ ಪಕ್ಕನೇ ಹೋಗುತ್ತೆ. ಸೊ ನೋಡೋಕ್ಕೆ ಕಣ್ಣು ಎರಡು ಕಣ್ಣು ಸಾಕಾಗಲ್ಲ ಅಂದ್ಬಿಟ್ಟು ಕನ್ನಡಕ ಎಲ್ಲ ಹಾಕೊಂಡು ಹೋಗ್ಬಿಡಿ, ಆಯಿತಾ? ಕಣ್ಣಲ್ಲಿ ಇರೋ ಆ, ಏನು ಕ್ಯಾಪ್ಚರ್ ಮಾಡೋ ಪವರು ನೋಡಿ. ಡ್ರೋನ್ ತಗೊಂಡು ಬಂದು ಲೆಫ್ಟ್ ಹೊಡೆದು ನನ್ನ ನನ್ನ ಪಾಸ್ ಆಗಲಿ ಅಂತ ಆ ಟ್ರೀ ಕೆಳಗೆಲ್ಲ ಒಂದೇ ಶಾರ್ಟಲ್ಲಿ ತಗೊಳ್ಳೋಣ ಅಂತ ಒದ್ದಾಡ್ತೀನಿ. ಅದು ನಿಂತೋಗುತ್ತೆ, ಯಾಕಂದರೆ ಅದಕ್ಕೆ ಸೇಫ್ಟಿ ಮೆಷರ್ ಹಾಕ್ಬಿಟ್ಟಿದ್ದೀನಿ. ಸೇಫ್ಟಿ ಎಲ್ಲ ಗುದ್ಕೊಂಬೇಡ ಅಂದ್ಬಿಟ್ಟು ಅದಕ್ಕೆ ಸ್ಲೋ ಮಾಡ್ಕೊಂಡ್ಬಿಡುತ್ತೆ. ಇಲ್ಲದ್ರೆ ಇವಾಗ ಹಿಂಗೆ ಹಿಂಗೆ ಹೋಗ್ತಾ ರಕ್ ಅಂತ ತಿರುಗಿಸಿ ಪಕ್ಕಂತ ರಿವರ್ಸ್ ಹೊಡೆದು ಶಾರ್ಟ್ ತಗೊಳ್ಳೋದು, ಒಂದೇ ಶಾರ್ಟು, ಆಯಿತಾ? ಆಮೇಲೆ ಸ್ವಲ್ಪ ಸ್ಪೀಡಪ್ ಮಾಡಿಬಿಡೋದು, ಸ್ಪೀಡ್ ಸ್ಪೀಡ್. ನೋಡಿ ಹೆಂಗಿದೆ ಜಂಗಲ್ ರೀ, ಆ ಕಡೆ ಎಲ್ಲ ಜಂಗಲ್ ರೀ. ಅದ್ರ ಬಗ್ಗೆನೂ ಹೇಳ್ತೀನಿ. ರೋಡ್ ಮಧ್ಯದಲ್ಲಿ ನಿಂತ್ಕೊಂಡು ಬಸ್ಸು ಕಾರು ಎಲ್ಲ ಟ್ರಕ್ಕು ಬರ್ತಾ ಇದೆ, ನನಗೆ ಕೇರ್ ಇಲ್ಲ. ನನಗೆ ಶಾರ್ಟ್ ಬೇಕು, ಶಾರ್ಟ್ ಶಾರ್ಟ್, ಆಯಿತಾ? ಸೊ ಎಷ್ಟೊಂದು ಶಾರ್ಟ್ಸ್ ನಾನು ಈ ರೋಡಲ್ಲೇ ಕಲಿತಾ ಇರೋದು. ಅಂದರೆ ನಾನು ಮೂವ್ಮೆಂಟಲ್ಲಿ ಮೂವ್ ಆಗ್ತಾನೆ. I am learning all that. It is nice. Look at the beauty of this. One side ಏನೋ what is a jungle road, ಪಕ್ಕದಲ್ಲಿ ಮ್- ಸಮುದ್ರ, ಅದರಲ್ಲಿ ಪಿಯರು, ಅಲ್ಲಿ ಮುಚ್ಚಿಬಿಟ್ಟು ಅವ್ರು ಹೋಗಕ್ಕೆ ಬಿಡಲ್ಲ. ಎಲ್ಲರೂ ಹೆಂಗಿರ್ತಿತ್ತು ಸ್ವಾಮಿ, ಸೂಪರ್ ಸೂಪರ್. ಕೆಳಗೆ ತಗೊಂಡು ಬರ್ತಾ ಇದ್ದೀನಿ ನೋಡಿ, ಆಯಿತಾ? ಇಲ್ಲಿಂದ ಮುಂದೆ ರೈಡ್, ನನಗೂ ಗೊತ್ತಿಲ್ಲ ಏನಿದೆ ಅಂತ, ಮುಂದೆ ಹೋಗ್ತಾ ಇದ್ದೀನಿ. ಬಟ್ ಇವಾಗ ಗೊತ್ತು, ಏನಕ್ಕಂದ್ರೆ ಎಡಿಟಿಂಗಲ್ಲಿ ನಾನು ಮಾಡ್ತಾ ಇದ್ದೀನಲ್ಲ. ಆದರೆ ಮಾತ್ರ ರೈಡ್ ನೀವು ಹೇಳೋಕ್ಕಾಗಲ್ಲ, ಅಷ್ಟು beautiful. Just forty five kilometers ಅಷ್ಟೇ, ಆಯಿತಾ? ಅಲ್ಲೆಲ್ಲಾದರೆ ನನಗೆ ಬೆಂಗಳೂರಲ್ಲಾದರೆ ಅಯ್ಯೋ ರಾಮನಗರ ಹೋಗೋದ್ರೆ ಎಷ್ಟು ಟ್ರಾಫಿಕ್ಕು ಹಂಗೆ ಹಿಂಗೆ ಅಂತ. ಇಲ್ಲಿ ಹೋಗ್ತಾ ಇದ್ರೆ ಹೋಗ್ತಾನೇ ಇರೋಣ ಹೋಗ್ತಾನೇ ಇರೋಣ ಅನ್ಸುತ್ತೆ, ನಿಜವಾಗ್ಲೂ ಹೇಳ್ತೀನಿ, ಆಯಿತಾ? This no hurry ಬರಿ, ಪೀಸ್ಫುಲ್ಲಾಗಿ ಮಾಡ್ಬೋದು. ನೀವು ಬೇಕಾದ್ರೆ ಏಯ್ಟಿ ಅವರ್ ಹೊಡಿ, ಹಂಡ್ರೆಡ್ ಅವರ್ ಹೊಡಿ, ಆಯಿತಾ? ಹೊಡಿತೀನಿ ಅಂದರೆ ಇಲ್ಲ ಅಪ್ರಿ ಅಪ್ರಿಷಿಯೇಟ್ ಮಾಡ್ಕೊಂಡು ಈ ಫ್ಲವರ್ಸ್ ಎಲ್ಲ ನೋಡಿಕೊಂಡು ಆ ಮುಂದೆ ಇರೋ ಮೌಂಟೇನ್ಸು ಅದೆಲ್ಲ ನೋಡ್ಕೊಂಡು ಹೋಗ್ತೀನಿ ಅಂದರೆ ನಥಿಂಗ್ ಲೈಕ್ it, ಆಯಿತಾ? ಕ್ಯಾಮ್ರಾನ ಸೈಡಲ್ಲಿ ನೇತಾಕ್ಸ್ಕೊಂಡು ಯಾವಾಗ ಎಲ್ಲಿಗೆ ಕೋಲ್ಗೆ ಪೋಲ್ಗೋಗಿ ಕೋಲ್ಗೋಗಿ ಗುದ್ಕೊತೀನಿ ಅಂತ ಗೊತ್ತಿಲ್ಲ. ಮಾಡ್ಕೊಂಡೆ, ಕೊನೆಗೂ ಮಾಡ್ಕೊಂಡೆ. ನಾನು ಆ ಜಾಗನ ತೋರಿಸ್ತೀನಿ, ಆಯಿತಾ? ಫುಲ್ ಕ್ಯಾಮ್ರಾ ಎಲ್ಲ ಸ್ಕ್ರ್ಯಾಚ್ ಮಾಡ್ಕೊಂಡ್ಬಿಟ್ಟೆ, ಆಯಿತಾ? ಅದು ಏನು ಎಂಥ ಜಾಗ ಅಂದರೆ ಅಲ್ಲಿ ನಾನು ಗುತ್ತಿನಂತ ಗೊತ್ತಾಯಿತು, ಆಯಿತಾ? ಬಟ್ ಅದು ಫುಲ್ ಡೌನ್ ಹಿಲ್ ಇತ್ತು. ನನಗೆ ಡೌನ್ ಹಿಲ್ಲಲ್ಲಿ ಗಾಡಿ ನಿಲ್ಸೋಕ್ಕಾಗಲ್ಲ, ಆಯಿತಾ? ನಿಲ್ಸೋಕ್ಕೆ ಆಗಲ್ಲ. ನಿಲ್ಸಿದ್ರು ಆಯಿತಾ, ನಾನು ಕ್ಯಾಮ್ರಾ ತೆಗಿತೀವಿ ಅಷ್ಟರೊಳಗೆ ಮತ್ತೆ ಮೂವ್ ಆಗಿಬಿಡ್ತದೆ. ಸೊ ಹಾಗಾಗಿ ನನಗೆ ಚಾಯ್ಸೇ ಇಲ್ಲದೇ ಗುದ್ಕೊಂಬಿಟ್ಟೆ ಫುಲ್ಲು. ಕ್ಯಾಮ್ರಾನೆಲ್ಲ ಸ್ಕ್ರ್ಯಾಚ್, ಇನ್ನೇನು ಆಯ್ತಲ್ಲ ಬಿಡು ಅಂದ್ಬಿಟ್ಟು ಫುಲ್ ಹಂಗೆ ಮಾಡ್ಕೊಂಡು ಹೋಗಿಬಿಟ್ಟೆ ಫುಲ್ಲು, ಆಯಿತಾ? ಸೊ ನನ್ನ ಜೊತೆಗೆ ಒಬ್ಬ ಜರ್ಮನ್ ಹಿಂದ್ಗಡೆ ಬರ್ತಾವನೆ, ಅವನು ಫ್ರೇಮಲ್ಲಿ ಇರೋದು ಬೇಡ, ನನ್ಗೆ ಹಾಕ್ಬೇಡ ಅಂದ. ಆಯಿತು ಹೋಗಲೇ ಅಂತ ಹೇಳ್ಬಿಟ್ಟೆ, ಆಯಿತಾ? ಇವನು ದೊಡ್ಡ ಬಿಸ್ನೆಸ್ ಮೆನ್ ಅಂತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ನಿಮಗೆ ಕ್ಯಾಂಪಿಂಗು ಎಲ್ಲ ಪ್ರಾಪರ್ಟಿ ಸಿಗುತ್ತೆ, ಆಯಿತಾ? ಸೊ ಸಖತ್ತಿದೆ ಮಾತ್ರ ಸ್ವಾಮಿ, ಆಯಿತಾ? ಸ್ಲೋವಾಗಿ ಹೊಡ್ಕೊಂಡು ಹೋಗ್ಬೇಕು. ನಾನು ಏನಕ್ಕೆ fast forty five forty six ಹೊಡಿತೀನಿ ನನಗೆ ಗೊತ್ತಿಲ್ಲ. ಆ ಕಡೆ ಈ ಕಡೆ ಟ್ರೀಸು, ಮನುಷ್ಯ ಪ್ಲಾಂಟ್ ಮಾಡಿದ್ನೋ ಇಲ್ಲ ಅದೇ ಅದೇ ಬಂತು, ಆಯಿತಾ? ಇದೆಲ್ಲ ಜಂಗಲ್ ಆಗಿದ್ದಾಗ ಈ ಜಾಗದಲ್ಲಿ ಡ್ರೋನ್ ಇಲ್ಲನೇ ಆ ಥರ ರೋಡ್ ಮಾಡೋಣಂದರೆ ಅದು ಆ, ಆ, ಅದು ಅದಕ್ಕೆ ಹೆ- ಹೆ- ಏನೋ ಏನನ್ಬೇಕು, ಅಪ್ರಿಷಿಯೇಟ್ ಮಾಡಬೇಕು. Look at this beauty ಯಾರ್. ಇಲ್ಲೆಲ್ಲ ಜಾಸ್ತಿ ನನಗೆ ಅಗ್ರಿಕಲ್ಚರ್ ಫೀಲ್ ಕಾಣಿಸಿಲ್ಲ, ಅಗ್ರಿಕಲ್ಚರ್ ಬೆಳೆಯೋದು ಗಿಳಿಯೋದು ಕಾಣಿಸಿಲ್ಲ. ಜಾಸ್ತಿ ಅರ್ಕನೆಟ್ ಟ್ರೀಸು, ಅಡಿಕೆ ಅದೆಲ್ಲ ತಗೊಂಡು ಇವ್ರು ಯಾರೂ ತಿನ್ನಲ್ಲ, ಬಟ್ ಎಲ್ಲ ಸ- ಮಾರ್ತಾರೆ ಅನ್ಸುತ್ತೆ ಮೋಸ್ಟ್ಲಿ ಔಟ್ಸೈಡ್. ಒಂದು ನಿಮಗೆ ಟೆಂಪಲು ಕಾಣುತ್ತೆ, ಒಳಗೆ ಹೋಗೋರು ಹೋಗ್ಬೋದು, ನಾನು ಹೋಗಲ್ಲ. ನಾವು ನಮ್ದೇನಿದ್ರು ಆಚೆ ಕಡೆ ಬಿಸ್ನೆಸ್ಸು. ಅಲ್ಲೆಲ್ಲ ಪೂಜಾರಿ ಗೀಜಾರಿ ಇರ್ತಾರೆ, ಅವ್ರದ್ದೆಲ್ಲ I don't want to deal with them. ಹಿಂಗಿದ್ರೆ ನಮ್ಮದು direct connection with God, God ಹತ್ರನೇ ಡೈರೆಕ್ಟ್ ಹಾಕಿಂಗ್, ಆಯಿತಾ? ಸೊ ವಿಯೆಟ್ನಾಮ್, ಕಂಬೋಡಿಯಾ ಮತ್ತು ಥೈಲ್ಯಾಂಡಲ್ಲಿ, ಹಾಂ, ಇದು ನೋಡಿ, ಐದು ಗಂಟೆಯಿಂದ ಸಂಜೆ ಐದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ಯಾರಾದ್ರೂ ಒಳಗೆ ಹೋದರೆ ಎರಡೂವರೆ ಲಕ್ಷ ಫೈನು. ಅಂದರೆ ಮೋಸ್ಟ್ಲಿ ಜಂಗಲ್ ಇದೆ, ಹೋಗ್ಬಿಡಿ ಅಂತ. ಪ್ಲಸ್ ಹಾಕಿತ್ತು, careful with the mosquitoes, mosquitoes ಇದೆ, ಕಚ್ಕೊಂಡ್ರೆ ಕತೆ ಮುಗೀತು ಅಂತ ಬೋರ್ಡ್ ಬೇರೆ ಇದೆ, ಆಯಿತಾ? ಆವಾಗ ಅರ್ಥ ಆಯಿತು, ನಾನು ಬೇರೆ ಪ್ಯಾಂಟ್ ಹಾಕೊಂಡು ಬಂದಿಲ್ಲ. ಈಗ ಓಡಿಸ್ತಾವ ಒಂದು ಜಾಗದಲ್ಲಿ ಸ್ಲೋ ಆಗಿಬಿಡ್ತದೆ, ನಿಂತೋಗ್ಬಿಡ್ತದೆ ಗಾಡಿ. ಆಮೇಲೆ ಗೊತ್ತಾಯ್ತು, ಕೈ ಉಜ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ, ಕೆರ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ, ಗೊತ್ತಾಯ್ತು ಆವಾಗ ಕಚ್ಬಿಟ್ಟಿದೆ ನನಗೆ ಮಸ್ಕಿಟೋ ಅಂತ, ಆಯಿತಾ? ಆಫ್ ರೋಡಿಂಗ್ ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ಅದಕ್ಕೆ ಇನ್ನೂ ಎಕ್ಸೈಟ್ಮೆಂಟು, ಆಫ್ ರೋಡಿಂಗ್ ಮಾಡಬೇಕಲ್ಲ, ಯಾಕಂದ್ರೆ ನಂಗೆ ಅಷ್ಟು ಚೆನ್ನಾಗಿ ಬೈಕ್ ಓಡ್ಸೋಕೆ ಬರಲ್ಲ. ಬೈಕ್ ಓಡ್ಸೋಕೆ ಬರುತ್ತೆ, ಈ ಥರ ಒನ್ ಆ್ಯಕ್ಟಿವ್ ಆಗಿ ಆಕ್ಟಿವ್ ಟೈಪ್ ಇರುತ್ತಲ್ಲ, ಗೇರ್ಲೆಸ್ ಗಾಡಿ, ಅದೆಲ್ಲ ಓಡ್ಸೋಕ್ಕೆ ನನಗೆ ಇಲ್ಲೇ ನಿಂತ್ಕೊಂಡು, ಆಯಿತಾ, ಎಷ್ಟು ಒಂದು ಟೆನ್ ಟ್ವೆಂಟಿ ಸೆಕೆಂಡ್ಸ್ ನಿಂತ್ಕೊಂಡಿಲ್ಲ, ಆಲ್ರೆಡಿ ಒಂದು ಮಸ್ಕಿಟ ಕಚ್ಬಿಡ್ತು ಕಚ್ಬಿಡ್ತು. ನಾನು ಬೇರೆ ಫಿಸಿಕಲಿ ಫಿಟ್ ಇಲ್ಲ, ಬಾಡಿಯಲ್ಲಿ ಇದಿಲ್ಲ, ಏನೂ ತಾಕತ್ತಿಲ್ಲ ಏನೋ ತಡ್ಕೊಳ್ಳೋಕ್ಕೆ, ಆಯಿತಾ? ಒಂದು ಜಾಗದಲ್ಲಿ ನಿಂತೋಯ್ತು ಅಂದರೆ ಮುಂದೆ ಹೋಗೋಕ್ಕಾಗಿಲ್ಲ, ಹಿಂದೆ ಹೋಗ್ಬೇಕಂದ್ರೆ ಗಾಡಿನ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡೋಷ್ಟು ಎನರ್ಜಿ ಇಲ್ಲ ನನ್ನ ಕೈಲಿ. ಎಕ್ಸಸೈಸ್ ಹೇಳ್ಕೊಡೋನು ಎಕ್ಸಸೈಸೇ ಮಾಡ್ದೇನೆ ವೀಕ್ ಆಗಿಬಿಟ್ಟಿದ್ದೀನಿ. ದಿನ ಅನ್ಕೊಂತೀನಿ, ಅಯ್ಯೋ ಒಂದು ಅರ್ಧ ಗಂಟೆ ಬೀಚಲ್ಲೇ ಓಡ್ಬೇಡಣ ಅಂತ, ಹೋಗೋದೇ ಇಲ್ಲ ಅಂತೀನಿ, ಸೋಂಬೇರಿ ನನ್ನ ಮಗ. ಇಲ್ಲಿ ಬಂದೆ, ಆಫ್ ರೋಡ್ ಹೋಗ್ಬಿಟ್ಟೆ, ಆಯಿತಾ? ಹೋಗ್ಬಿಟ್ಟೆ. ಕಾಲು ಬೇರೆ ಇಟ್ಟಿಕ್ಸಲ್ಲ, ಕುಳ್ಳ ಅಲ್ವಾ ನಾನು, ಫೈವ್ ಫುಟ್ ಸೆವೆನ್ನು, ಕಾಲು ಇಟ್ಟಿಕ್ಸಲ್ಲ. ಅದು ಬಿದ್ದೋದು ನನ್ನ ಕ್ಯಾಮ್ರಾದ ಯೋಚನೆ, ಆಯಿತಾ? ಅದು ಯೋಚನೆ ಯಾವಾಗ ಬಂದಿಲ್ಲ, ಯಾವಾಗ ಎಲ್ಲ ಕಡೆ ಸ್ಕ್ರಾಚ್ ಇತ್ತು. ಅಯ್ಯೋ ದೇವ್ರೇ, ಸ್ಕ್ರಾಚ್ ಆದರೂ ಓಕೆ, ಬಿದ್ದೇ ಹೋಗ್ಬಿಟ್ರೆ ಲೆನ್ಸೇ ಹೊಡೆದೋಗ್ಬಿಟ್ರೆ ಮುಗ್ದೋಯ್ತು ಕತೆ, ಆಯಿತಾ? ಬಟ್ ಫುಟೇಜ್ ಬೇಕಲ್ಲ ನನಗೆ, ಜ್ಞಾಪಕ ಇಟ್ಕೊಳ್ಳೋಕ್ಕೆ. ನಂಗೆ ಜ್ಞಾಪಕ ಇರಲ್ಲ, ಮರ್ತೋಗ್ಬಿಡ್ತೀನಿ ನಾನೇನೆ, ಆಯಿತಾ? ಇದೇ ಜಾಗದಲ್ಲಿ ಗುದ್ಕೊಳ್ಳುತ್ತೇನೆ ಬಿಟ್ಕೊಳ್ಳಿ, ತೋರಿಸ್ತೀನಿ. ಕ್ಯಾಮ್ರಾನ ಗುದ್ಕೊಂಡು ಹೊಟ್ಟೋಯ್ತು. ಫುಟೇಜ್ ಬೇಕಾ ನಿಮಗೆ? ಫುಟೇಜ್ ರೋಡೇ ಇಲ್ಲ ನೋಡಿ, ಆಯಿತಾ? ಅಪ್ಪು ಅಪ್ಪಲ್ಲಿ ನಾನು ಮ್ಯಾನೇಜ್ ಮಾಡ್ಕೊಂಡು ಬಿಡ್ತೀನಿ. ಡೌನ್ ಇದೆಲ್ಲ, ಇದು ಡೌನು. ಇವಾಗ ಒಡ್ಸ್ಕೊಂತೀನಿ ನೋಡಿ, ಇಲ್ಲಿ ಒಡ್ಸ್ಕೊಳತ್ತೆ ನೋಡಿ. ಎಲ್ಲ ಇದು ಹೊಡ್ಕೊಳ್ಳಿಲ್ಲ, ಹೊಡಿಬೇಕಲ್ಲ. ಆ ಇಲ್ಲೇ ಒಡ್ಸ್ಕೊಂತು.
ಹೆಂಗೆ ಹೇಳ್ತೀನಿ ಅಂದ್ರೆ ನಾನು ಗೊತ್ತು ಒಡ್ಸ್ಕೊಂಡಿರೋದು ಎಲ್ಲಿ ಅಂತ, ಆಮೇಲೆ ತಾನೇ ವಾಯ್ಸ್ ಕೊಡ್ತಾ ಇರೋದು. ಇನ್ನೊಂದ್ಸಲಿ ಒಡ್ಸ್ಕೊಂಡು ನೋ ಇನ್ನೂ ನೋಡ್ತಾ ಇದ್ದೀನಿ, ಇನ್ನೂ ಸೈಡ್ ರೈಟ್ಗೆ ಹೋಗೋಣ ಅಂದರೆ ನಾನು ನನ್ನ ಬಚಾಯಿಸ್ಕೊಳ್ಳ ಇಲ್ಲ ಕ್ಯಾಮ್ರಾ ಬಚಾಯಿಸ್ಕೊಳ್ಳ. ಹ್ಞೂ ನೋಡಿ ಏನು ಸ್ಟೀಪು, ಅದು ಪರವಾಗಿಲ್ಲ. ಅಪ್ಪ ಅಂದರೆ ನನಗೆ ಹೊಡಿತೀನಿ, ಡೌನೇ ನನಗೆ. ಯಾಕಂದರೆ ಜಾಸ್ತಿ ಬ್ರೇಕ್ ಹೊಡೆದ್ರೆ ಬಿದ್ಕೊಂಡ್ಬಿಟ್ರೆ ಗಾಡಿಗೆ ಇನ್ಶೂರೆನ್ಸ್ ಇಲ್ಲ, ಆಯಿತಾ? ಎಲ್ಲ ದಂಡ ನಾನೇ ಕಟ್ಟಬೇಕು, ರಿಪೇರಿ ಮಾಡಿ ಕೊಡಬೇಕು, ಆಯಿತಾ? ಪಾಸ್ಪೋರ್ಟ್ ಕೊಟ್ಟಿಲ್ಲ ನಾನು, ನಾನು ಎರಡು ಎರಡು ಸಾವಿರ ಬಾಟ್ ಕೊಟ್ಬಿಟ್ಟಿದ್ದೀನಿ, ಆಯಿತಾ? ಸೊ ಹೋದರೆ ಎರಡು ಸಾವಿರ ಅಂದರೆ ಐದು ಸಾವಿರ ರೂಪಾಯಿ ಹೋಗುತ್ತೆ, ಹೋಗಲಿ. ಪಾಸ್ಪೋರ್ಟ್ ಕೊಟ್ಬಿಟ್ಟು ನನ್ನ ಮಕ್ಕಳು ಬೇಕಾದ್ರೆ ಹತ್ತು ಹದಿನೈದು ಇಪ್ಪತ್ತು ಸಾವಿರ ಬಾಟ್ ಕೇಳಿಬಿಡ್ತಾರೆ. ನೋಡಿ ಎಷ್ಟು ಸ್ಲೋಗಿ ಹೋಗ್ತಾ ಇದ್ದೀನಿ ಕೆಳಗೆ, ಬ್ರೇಕ್ ಇಟ್ಕೊಂಡು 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 ಇಟ್ಕೊಂಡು. ಅದೇ ಒಂದು ಥ್ರಿಲ್ ರೀ. ಹ್ಞೂ ಆಯಿತಾ? ಎಲ್ಲರೂ ಕೇಳ್ಬೋದು, ಏನು ಬರೀ ಯಾವಾಗಲೂ ಜಾಸ್ತಿ ಫುಟೇಜು ಇದು ಬರೀ ಬೀಚೇ ಆಗ್ತಾನಲ್ಲ, ಬೋರ್ ಆಗಲ್ವ ಅಂತ. ರೀ ಸ್ವಾಮಿ, ಅದೇ ಕೆಲಸಕ್ಕೆ ದಿನೇ ದಿನೇ ಹತ್ತು ವರ್ಷ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಹೋಯ್ತಿರಲ್ಲ, ಬೋರ್ ಆಗಲ್ವನ್ರಿ ನಿಮಗೆ? ಅದು ಬೋರ್ ಆಗಲ್ಲ, ಹ್ಞೂ ಇದು ಬೋರ್ ಅಂತೆ, ಆಯಿತಾ? ಸೇಮ್ ಬೀಚ್ ಹೋಗಿ ಮತ್ತೆ ನೀ ಆಟ ಆಡ್ಕೊಂಡು ಬಂದು ಡೌನ್, ಫುಲ್ ಡೌನ್ ರೀ, ರೋಡೇ ಇಲ್ಲ. ಕಾಲನ್ನ ಕೆಳಗಿಟ್ಟಿಲ್ಲ, ಆದ್ರೆ ಬ್ರೇಕ್ನ ಕಂಟ್ರೋಲ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಡು I'm going.
Come on, you can do it.
ಆಗಿನ ಕಾಲದಲ್ಲಿ ಯೋಚನೆ ಮಾಡಿ, ಇದು ಫುಲ್ಲು ಜಂಗಲ್ ಆಗಿರುತ್ತೆ.
Brakes. Only brakes.
ಆ ಜಂಗಲಲ್ಲಿ ಕತ್ತರಿಸ್ಕೊಂಡು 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 ನಮ್ಗೆ ಈ ಥರ ರೋಡ್ ಬೇಕು, ಇದು ಅಲ್ಲಿಂದ ಅಲ್ಲಿ ಕನೆಕ್ಟ್ ಆಗಬೇಕು, ಹೆಂಗೆ ಗೊತ್ತಿರುತ್ತೆ ಅವ್ರಿಗೆ?
Who in the world?
ಅಷ್ಟು ಕಷ್ಟಪಟ್ಟವ್ರು ಅವರು, ಆಯಿತಾ? ನಾನು ಇಲ್ಲಿ ಕುಯ್ ಕುಯ್ ಅಂತ ಇರೋದು, ರೋಡ್ ಮಾಡಿಲ್ಲ ಏನಿಲ್ಲ, ಓಡ್ಸಕ್ಕೆ ಬರ್ದೇನೆ ಈ ಥರ ಕುಯ್ ಕುಯ್. ಹಾಂ,
Huh?
ಆ ಶ್ರಮ ಹೆಂಗೆ ಪಟ್ಟಿರಬೇಕು ಅವ್ರುಗಳು ಮಾಡಿದ್ದಕ್ಕೆ ನಾನು ಈ ಥರ ಜಾಗ ಹುಡ್ಕೊಂಡು ಹೋಗೋಕ್ಕಾಗ್ತಾ ಇರೋದು. ನಂಗೆ ಹಿಂಗೆ ಥರ ಆಫ್ ರೋಡಿಂಗ್ ಇದೆ ಅಂತ ಗೊತ್ತಿಲ್ಲ. ಗೊತ್ಬಿಟ್ಟಿದ್ರೆ ಮೋಸ್ಟ್ಲಿ ಎದ್ಕೊಂಡ್ಬಿಡ್ತಿದ್ದೆ ನಾನು. ಗೊತ್ತಿಲ್ಲದೆ ಇರೋದಕ್ಕೆ I am trying. ಹಿಂದ್ಗಡೆ ಬೇರೆ ಇದಾರಲ್ಲ, ಅದ್ರ ಜೊತೆಗೆ ಇನ್ನೊಂದು ಇನ್ನೊಂದು ಗ್ರೂಪ್ ಜಾಯ್ನ್ ಆಯಿತು. ಅಂದರೆ ಹಸ್ಬೆಂಡ್ ವೈಫು ಎರಡು ಮಕ್ಕಳು. ನನಗೆ ಒಬ್ಬನಿಗೆ ಓಡ್ಸೋಕ್ಕಾಗ್ತಿಲ್ಲ, ಅವನು ಹೆಂಡ್ತಿನ ಇಟ್ಕೊಂಡು ಎರಡು ಚಿಕ್ಕ ಮಕ್ಕಳು ಒಬ್ಬನ ಮುಂದೆ ನಿಲ್ಲಿಸ್ಕೊಂಡು ಹಿಂದೆ ಒಬ್ಬಳನ್ನ ಇಟ್ಕೊಂಡು ಅದು ಹೆಂಗೆ ಓಡಿಸ್ತಾವನೋ ಓಡಿಸ್ಬಿಟ್ಟು ಬರ್ತಾನೋ.
Whoa, whoa.
ಕೊನೆಗೆ ಲಾಸ್ಟ್ ಲಾಸ್ಟ್ ಶಾರ್ಟಲ್ಲಿ ತೋರಿಸ್ತೀನಿ ನಿಮ್ಗೆ ಅವನ್ನ ಫ್ಯಾಮಿಲಿ ಜೊತೆಗೆ.
Good, I got my
ಏನು ಕೂಲಾಗೆ ಬಂದುಬಿಟ್ರಿ, ಏನು ಅವ್ರಿಗೇನು ಏನು ನಾವು ಇನ್ನೂ ನಾನು ಸ್ವಲ್ಪ ಚೇಂಜ್ ಆಗಿಬಿಟ್ಟಿದ್ದೀನಿ ಅವ್ರ ಥರನೇ, Tension ಎಲ್ಲ ತಗೊಳ್ಳೋದು ಬಿಟ್ಬಿಟ್ಟಿದ್ದೀನಿ.
Oh boy.
ಕೂಲ್ ಎಂತ ಫಸ್ಟ್ ದಿವಸ ಬಂದವನು ಏನಕ್ಕಾರು ಬಂದೆ ಅಂತ ಅಂದವನು, ಇವಾಗ ನೋಡಿ ಆರು ದಿವಸದಿಂದ ಆರಾಮಾಗಿದ್ದೀನಿ, ಆಯಿತಾ? ಇನ್ನೂ ಬೇಕಾದ್ರೆ ಇಲ್ಲೇ ಸುತ್ಕೊಂಡಿರ್ತೀನಿ. ಇಲ್ಲಿ ಬಾ ವಾಪಸ್ ಹೋಗೋ ರೂಮ್ಗೆ ಇದು ಬಿಟ್ಟು ನೆಕ್ಸ್ಟ್ ದಿವಸ ಇನ್ನೊಂದು <coughs> ನ್ಯೂ ಡೇಯಲ್ಲಿ ಹೊಸ ದಿವಸದಲ್ಲಿ ಇನ್ನೊಂದು ಏನಾದರೂ ಕಲಿಬೋದಲ್ಲ, ಇಲ್ಲಿ ಬಂದ್ಬಿಟ್ಟು ದಬಾಕೊಂಡ್ಬಿಡ್ಬೋದಲ್ಲ, ಆಯಿತಾ? ದಬಾಕೊಂಡ್ರೆ ಫುಟೇಜು ಹಾಂ ಎಲ್ಲಾದರೂ ಒಂದು ನೋಡಿ <laughs> ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸ್ಗಿಂತ ಜಾಸ್ತಿ ವೀಡಿಯೋ ಇರೋನು ಯಾವನಾರು ನೋಡಿದ್ದೀರಾ? <laughs> ನಂದೇ ಚಾನಲ್ ಅದು, ಆಯಿತಾ?
That was a challenge.
I am not bothered, ಆಯಿತಾ? ನಾನು ಯೂಟ್ಯೂಬಲ್ಲಿ ಫೇಮಸ್ ಆಗಿಲ್ಲ ಅಂತ I don't care, ಆಯಿತಾ? It is not my purpose. My purpose is to enjoy life.
ಇರೋ ಚಿಕ್ಕ ಬ ಏನೋ ಲೈಫ್ ಮಿಕ್ಕೊಂಡಿರೋದು ಪೀಸ್ಫುಲ್ಲಾಗಿ ಪೀಸ್ಫುಲ್ಲಾಗಿ ಕಳಿಬೇಕಂತ ನನ್ನ ಆಸೆ. ಇವತ್ತು ಆ್ಯಕ್ಚುಲಿ ಮೂರು ಜಾಗ ನೋಡ್ತೀನಿ, ಅದ್ರಲ್ಲಿ ನಿಮ್ಗೆ ಒಂದೇ ಜಾಗ ತೋರಿಸೋದು. ಯಾಕಂದರೆ video twenty one seconds four twenty one minutes fourteen seconds ಆಗುತ್ತೆ, ಫಿಫ್ಟೀನ್ ಸೆಕೆಂಡ್ಸ್ ಆಗುತ್ತೆ, ಆಯಿತಾ? ಇದೇ ಉದ್ದ ಆಗೋಯ್ತು. ಇನ್ನು ಎರಡು ಜಾಗ ಇನ್ನೂ ಸಖತ್ತು ಗೊತ್ತಾ, ಇನ್ನೂ ಎರಡು ಸಖತ್ತು, ಪಕ್ಕ ಪಕ್ಕನೇ ಪಕ್ಕ ಪಕ್ಕನೇ ಇದೆ, ಆಯಿತಾ? ಅದು ಈ ಥರ ಇಲ್ಲ ರೋಡು, ಅದು ಇನ್ನೂ ಕ್ಲಾಸು. ಕ್ಲಾಸ್ ಅಂದರೆ ಇದಿಲ್ಲ, ಏನು ಆಫ್ ರೋಡಿಂಗ್ ಇಲ್ಲ ಅದು, ಇನ್ನು ಅದು ಕಾಂಕ್ರೀಟು ಸಖತ್ತು, ಗಾಡಿಯಲ್ಲಿ ಆಡಲ್ಲ ಏನಿಲ್ಲ. ಅವ್ರು ನೋಡಿ ಡೌನ್ ಇಲ್ಲ, ಫುಲ್ ಡೌನು ಡೌನ್. ಈ ಥರ ನಾನು ಅನುಭವಿಸಿದ್ದು ಎಲ್ಲಿ ಗೊತ್ತಾ? ಜಿಬಿ ಮ ಎಲ್ಲಿ ಹಿಮಾಚಲಲ್ಲಿ ಒಂದ್ಸಲಿ ಅನುಭವಿಸಿದ್ದೆ. ಹನ್ನೊಂದು ಕಿಲೋಮೀಟ್ರ್ ಡೌನು, ಫಸ್ಟ್ ಗೇರ್ಲೇ ಬರಬೇಕಾಗಿತ್ತು ಗಾಡೀಲಿ. ಅಲ್ಲೆಲ್ಲ ಹೋಂಡಾ ಆ್ಯಕ್ಟಿವ್ ಎಲೆಕ್ಟ್ರಿಕ್ ಎಲ್ಲ ಏನೋ ವರ್ಕೇ ಆಗಲ್ಲ, ಅಪ್ ಹೋಗುತ್ತಷ್ಟೇ, ಡೌನ್ ಬರಲ್ಲ ಅದು. ಬ್ರೇಕ್ಸ್ ಹೋಗ್ಬಿಡ್ತವೆ ಅಲ್ಲಿ, ಬ್ರೇಕ್ ಇಳ್ಕೊಂಡೇ ಬರಬೇಕು. ಇನ್ನೊಂದ್ಸಲಿ ನನ್ನ ಕಾರ್ಲಿ ಎಲ್ಲೋ ಒಂದು ಕಡೆ ಕೇರಳದಲ್ಲಿ ಹಚ್ತಾ ಇದ್ದೆ, ಕೊನೆಗೆ ಬರೀ ವೀಲೇ ಸ್ಪಿನ್ ಆಗ್ತಿತ್ತು, ಮುಂದೆನೇ ಹೋಗ್ಲಿಲ್ಲ ಗಾಡಿ. ರಿವರ್ಸ್ ಹೊಡಿಯೋಕೆ ಕಷ್ಟ ಆಗ್ತಿತ್ತು, ಯಾಕಂದರೆ ರಿವರ್ಸ್ ಹೊಡಿಯೋಷ್ಟು ಜಾಗ ಇಲ್ಲ, ಆಯಿತಾ? ರಿವರ್ಸ್ ಅಂದರೆ ಟರ್ನ್ ನೋಡ್ಕೊಳಕ್ಕೆ ಜಾಗ ಇರಲ್ಲ. ಆ ಥರ ಎಲ್ಲ ನೋಡಿದ್ದೆ. ಅದೆಲ್ಲ ನೋಡಿಲ್ವಾ? ನೋಡಿದ್ರೆ ನಿಮಗೂ ಎಕ್ಸೈಟ್ ಆಗಿ ಮಾಡ್ತೀರಿ. ಹೊಸ ಹೊಸ ವಿಷಯ ಕಲಿತಾ ಇದ್ದೀನಿ ದಿನ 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 ದಿನ. ಮೂರು ವರ್ಷದಿಂದ ಬೀದಿ ಬೀದಿ ಸುತ್ತಾ ಇದ್ದೀನಿ, ಆಯಿತಾ? ಅದೇನೋ ಸ್ವಲ್ಪ ಜನಗಳಿದ್ದಾರೆ, ಫೇಮಸ್ ಆಗಿಬಿಡ್ತಾರೆ ಗೊತ್ತಾ? ಪಟಾಯ ಬೀಚಲ್ಲಿ ರೆಡ್ ಲೈಟ್ ಏರಿಯಾ ತೋರಿಸ್ತಾರಂತೆ, ತೋರಿಸಿದ್ರೆ ಅದೆಲ್ಲ ಫೇಮಸ್ ಆಗ್ತದೆ. ನನಗೂ ಹೇಳ್ತಾರೆ ಮಾಡು ಅಂತ. ಬಾಗಲೇ ನನಗೆಲ್ಲ ಆ ಥರ ಇಷ್ಟ ಏನೂ ಇಲ್ಲ. ಹ್ಞೂ ನಮಗೆಲ್ಲ ವ್ಯೂಸ್ಗೋಸ್ಕರ ಮಾಡಲ್ಲ, ನಾವು ನಮಗೋಸ್ಕರ ಮಾಡ್ಕೊತೀವಿ, ಆಯಿತಾ? ಬಟ್ ಇದೆಲ್ಲ ಇದೆಲ್ಲ ಏನು ಗೊತ್ತಾ, ವಯಸ್ಸಾದ್ರೂ ಆ ಚಿಕ್ಕ ಮನ್ಸದ ಥರ ಇರುತ್ತಲ್ಲ ಬುದ್ಧಿ, ಮತ್ತೆ ಏನೋ ಏನೋ ನಡ್ಕೊಳ್ಳೋದು ಆಚೆ ತಂದ್ರನೇ ಇರೋದು ಮಜಾರಿ. ವಯಸ್ಸಾಗೋಯ್ತು ವಯಸ್ಸಾಗೋಯ್ತು ಅನ್ಕೊಂಡ್ಬಿಟ್ರೆ ನನಗೇನು ಅಷ್ಟು ವಯಸ್ಸಾಗಿಲ್ಲ ಬಿಡಿ, ಆಯಿತಾ? ಆಯಿತಾ? So but you should just enjoy small small ಥಿಂಗ್ಸ್ಗೆ you should cherish. ಅದು ಇನ್ನೂ ಕತೆ. ಅದು ನಿನ್ನೆ ಚೆನ್ನಾಗಿ ಮಳೆ ಹೊಡೆದ್ಬಿಟ್ಟಿದೆ, ಆಯಿತಾ? ಪುಣ್ಯಕ್ಕೆ ನಾನು ಆ ಟೈಮಲ್ಲಿ ಬರಲಿಲ್ಲ. ಇಲ್ಲಾಗಿದ್ದಿದ್ರೆ ಅದು ಎಷ್ಟು ಗೊತ್ತಾ, ಬೆಳಿಗ್ಗೆ ಎಂಟು ಗಂಟೆಗೆ ಇಟ್ಕೊಂಡಿದ್ದು ಮಧ್ಯಾಹ್ನ ಎರಡು ಗಂಟೆ ತನಕ ನಾನ್ ಸ್ಟಾಪ್ ಶಿಸ್ತು. ಓಕೆ, ಸೊ ಅದು ಈಗ ನೋಡಿ ನೆಕ್ಸ್ಟ್ ದಿವಸ ಅಂದರೆ ಇವತ್ತು, ಆಯಿತಾ? ಎಷ್ಟು ಟ್ವೆಂಟಿ ಫೋರ್ ಅವರ್ಸಲ್ಲಿ, ಅದು ಟ್ವೆಂಟಿ ಫೋರ್ ಅವರ್ಸ್ ಇಲ್ಲ, ಟ್ವೆಂಟಿ ಏಯ್ಟೀನ್ ಅವರ್ಸಲ್ಲಿ ಖಾಲಿ ಆಗಿಬಿಟ್ಟಿದೆ, ನೀರೇ ಇಲ್ಲ, ಆಯಿತಾ? ಇಲ್ಲದಿದ್ರೆ ಎಷ್ಟು ಕಷ್ಟ ಆಗಿರೋದು, ಎಷ್ಟು ಕಷ್ಟ ನನಗೆ ಆಗಿರೋದು. ಹ್ಞೂ that's how. ನಾನು ಏನಕ್ಕೆ ಶೋಕಿಗೆ ಎರಡು ಚೆನ್ನಾಗಿರೋ ಕೂಲಿಂಗ್ ಗ್ಲಾಸ್ ತೊಗೊಂಡು ಬಂದ್ಬಿಟ್ಟು ಕೊಂಡ್ಕೊಂಡು ಬಂದಿದ್ದೀನಿ ಬೆಂಗಳೂರಿಂದ, ಹಾಕ್ದೇ ಇರೋನು ಹಾಕೊಳ್ದೇನೆ ಕೂತಿದ್ದೀನಿ ಶೋಕಿಗೆ. ನೋಡ್ರಿ, ಯಾರೂ ಬರಲ್ಲ ಇಲ್ಲಿ, ಆಯಿತಾ? ಇಲ್ಲೆಲ್ಲ ಕ್ಯಾಂಪಿಂಗ್ ಮಾಡೋಣ ಅನ್ಕೊಂಡೆ, ಬಟ್ ನಾಲ್ಕು ಬಂತ ಬೋರ್ಡ್ ಬರ್ದಿತ್ತಲ್ಲ ಫೈವ್ ಓ ಕ್ಲಾಕ್ ಸಾಯಂಕಾಲದಿಂದ ಬೆಳಿಗ್ಗೆ ಅದು ಇರಂಗಿಲ್ಲ ಅಂತ, ಅನಿಮಲ್ಸ್ ಬರುತ್ತೆ ಅನ್ಸುತ್ತೆ ಮೋಸ್ಟ್ಲಿ, ಆಯಿತಾ? ತಿಂದುಬಿಡ್ತದೆ ನನ್ನ ಆಮೇಲೆ ನನ್ನ ಕಬಾಬ್ ಮಾಡ್ಕೊಂಡು ತಿಂದುಬಿಡ್ತಾರೆ. ನಾವು ನಾವು ಕೇಳಬೇಕಾಗತ್ತೆ ಏನು, ಅಯ್ಯೋ ಹಿಂದೆ ನೋಡಿ ಜಂಗುಲ್ಲು ಕೂತ್ಕೊಂಡಿರೋ ಜಾಗದಲ್ಲಿ ಕಾಣಿಸಲ್ಲ, ಡ್ರೋನ್ ಎತ್ತರ ಮೇಲೆ, ಅದ್ರ ಹಿಂದೆ ಇನ್ನೊಂದು ಪರ್ವತ ಕಾಣದ, ಅಯ್ಯೋಯ್ಯೋ.
ಅರ್ಜೆಂಟಾಗಿ ಸ್ವಿಮ್ಮಿಂಗ್ ಕಲಿಬೇಕು ನಾನು. ಅರ್ಜೆಂಟ್ ಅಂದರೆ ಅರ್ಜೆಂಟ್. ಹ್ಞೂ ಬರೀ ಏನು ಎಡ್ಜಲ್ಲಿ ಆಟ ಆಡ್ಕೊಂಡು ಬಂದ್ಬಿಟ್ರೆ, ಕಾಲು ತೇವ ಮಾಡ್ಕೊಂಡು ಬಂದ್ಬಿಟ್ರೆ it is no use. ಹಿಂಗೆ ಒಂದೊಂದು ಕಿಲೋಮೀಟ್ರ್ ಒಳಗೆ ಓಡಬೇಕು. ನೋಡ್ರಿ, ನಾವಿರೋದೇ ಒಂದು ಐಲ್ಯಾಂಡು, ಪರ್ವತ, ಅದ್ರ ಮೇಲೆ ಸಮುದ್ರ, ಅದ್ರ ಮೇಲೆ ಮೌಂಟೇನ್ಸು. ಓ ಹಬ್ಬಬ್ಬ, ಮಾಯಾಬೆ ಅಂತಿದೆ ಆಯಿತಾ, ಹೋಗ್ತಾರೆ, ತುಂಬ ಫೇಮಸ್. ಇಷ್ಟೇ ಚಿಕ್ಕ ಜಾಗ, ನೀವು ಬೀಚ್ಗೆ ಹೋಗೋ ಬೀಚ್ಗೆ ಹೋಗ್ಬೋದು, ಅಲ್ಲಿ ಆಟ ಆಡೋಕೆ ಬಿಡಲ್ಲ. ಇಲ್ಲಿ ಏನಾದರೂ ಮಾಡ್ಕೊಂತಾರೆ, ಯಾಕಂದ್ರೆ ಯಾರೂ ಇಲ್ಲ. ಅಲ್ಲಿ ಎಷ್ಟೆಷ್ಟೆಲ್ಲ ದುಡ್ಡು ಕೊಟ್ಟು ಹೋಗ್ಬೇಕು. ಈ ಬೈಕ್ ತಗೊಂಡ್ರೆ ಏನು ಬೇಕಾದ್ರೆ ಮಾಡ. See, you you can do lot of things. ನಿಜವಾಗ್ಲೂ ನನ್ನ ಡ್ರೋನಲ್ಲಿ ನನ್ನೆಲ್ಲ ಎಕ್ಸ್ಪೆರಿಮೆಂಟ್ ಏನೇನು ಕಲಿಬೇಕಂತಿದ್ನ ಎಲ್ಲ ಇಂಥ ಜಾಗದಲ್ಲೇ ಬಂದು ಕಲಿತಾ ಇರೋದು. ಯಾಕಂದರೆ ಫ್ರೀ ಜಾಗ ಇದಾವಲ್ಲ, peace of mind, peace of mind. ಅಯ್ಯೋ, ನಾನು ಬೆಂಗಳೂರಲ್ಲಿದ್ದಾಗ ಮೈಂಡ್ ಪೀಸ್ ಪೀಸ್ ಆಗಿಬಿಟ್ಟಿತ್ತು, ಬಾಡಿನೂ ಪೀಸ್ ಪೀಸ್. ನನ್ನ ಪಕ್ಕದ ಮನೆ ಯಾರಂತ ಗೊತ್ತಿಲ್ಲ ರೀ. I don't know who is that fellow also. ಅಂಥ ಬ್ಯುಸಿ ಲೈಫು, ಅಂಥ ಲೈಫ್ ಬೇಕಾ? ಇಲ್ಲಿ ನಾನು ಜರ್ಮನ್ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು ಜರ್ಮನಿಂದ. ಎಲ್ಲೆಲ್ಲಿ ಫ್ರೆಂಡ್ಸ್ ಮಾಡ್ಕೊಂಡಿದ್ದೀನಿ ಗೊತ್ತಾ ನಾನು? ಅಯ್ಯೋ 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 ಅಯ್ಯೋ, ಅಲ್ಲಿ ಇದ್ದಿದ್ರೆ ಬೇಡಪ್ಪ ಸ್ವಾಮಿ, ಎಲ್ಲ ಕೋಟ್ಯಾಧೀಶರು ಅಲ್ಲೇ ಇರಿ. ಹಾಂ ನೋಡಿ, ಈ ಡ್ರೋನ್ನ ನಾನು ಚೇಂಜ್ ಮಾಡು ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಆಯಿತಾ. ಆಟ ಆಡೋದು ಆಟ ಆಡೋದು ವಯಸ್ಸು ರೀ, ಯಾಕಂದ್ರೆ ಕಲಿಬೇಕು. ಯಾಕಂದರೆ ನಾನು ಬೈಕ್ ಓಡಿಸ್ಬೇಕಾರದು ನನ್ನ ಹಿಡ್ಕೊಂಡು ಏನೋ ಚೇಂಜ್ ಮಾಡೋ ಅಂತ. ಬಟ್ ಇಲ್ಲೆಲ್ಲ ಮಾಡೋಕ್ಕೆ ಕಷ್ಟ. ಏನೇ ಗೊತ್ತಾ, ಅಪ್ಪು ಡೌನು ಅಪ್ಪು ಡೌನು, ಅದು ಬೇರೆ ಕಂಟ್ರೋಲರ್ ಕೈಯಲ್ಲಿ ಹಿಡ್ಕೊಬೇಕು. ನೋಡಿ, ಬ್ಲೂ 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 ವಾಟರ್ ಮಾಡ್ತಾಯಿದ್ಯಾ? ಯಾಕಂದರೆ ಹೋಗ್ಬಿಟ್ಟು ಆ ಕಡೆ ಈ ಕಡೆ ಮರಕ್ಕೆ ಗುದ್ಕೊಂಡ್ಬಿಡ್ತದೆ ಅಂತ ಅದು. ಯಾಕಂದರೆ ಅದಕ್ಕೆ ಆ ಫೀಚರ್ ತೆಗೆದ್ಬಿಡ್ತು ಹೋಗ್ಬಿಡ್ತದು ಆಯಿತಾ. ಸೇಫ್ಟಿ ಫೀಚರ್ ಇರಲ್ಲ, ಅದಕ್ಕೆ ನೋಡ್ತಾ ಇರಬೇಕು. ಅದು ಲೆಫ್ಟು ರೈಟು ಅದ್ರ ಪಾಠಗಳು ಸುತ್ತಾಳವಳು, ಅವಳು ಕೇಳಲ್ಲ ಮಾತು. ಓಡ್ತೀನಿ ನೋಡೋಣ ಹಿಡಿತಾಳ ಅಂತ. ಲೈಫಲ್ಲಿ ಈ ಥರ ಎಂಜಾಯ್ ಮಾಡ್ಬೇಕ್ರಿ. ನಾನು ನೀರು ನೀರಲ್ಲಿ ಆಟ ಆಡೋದೆಲ್ಲ ನಾನು ಕ್ಯಾಪ್ಚರ್ ಮಾಡ್ಬೇಕು ಅನ್ಕೊತೀನಿ, ಆಗೋದೇ ಇಲ್ಲ ಆಯಿತಾ. ಯಾಕಂದರೆ ಕೈಯೆಲ್ಲ ಫುಲ್ ಸಾಲ್ಟ್ ನೀರಾಗ್ಬಿಟ್ಟಿರುತ್ತೆ ಆಯಿತಾ. ಅವಾಗ ಏನು ಏನು ಮುಟ್ಟೋಕ್ಕಾಗಲ್ಲ. ಸೊ ಆವಾಗ ಸುಮ್ಮನೆ ಮೇಲೆ ಕರ್ಕೊಂಡೋಗ್ತೀನಿ. ಅವನು ಜಿಗಣೆ ಥರ ಅಂಟ್ಕೊಂಡ್ಬಿಟ್ಟು ಅವನೇ ಆಯಿತಾ, ಬಿಟ್ಟೋಗಲ್ಲ ಅಂತಾನೆ. ಯಾಕಂದರೆ ಒಂದೊಂದು ಆ್ಯಂಗಲಲ್ಲಿ ಒಂದೊಂದು ಥರ ಕಾಣುತ್ತೆ. ಅದೆಲ್ಲ ಇಲ್ಲದೆ ಹೋದರೆ ಏನು ಐಡಿಯಾ ಬರಲ್ಲ. ಅದನ್ನೇ ಪುಷ್ ಫಾರ್ವರ್ಡ್ ಮಾಡಿದ್ರೆ, ಟಿಲ್ಟ್ ಅಪ್ ಮಾಡಿದ್ರೆ, ಅಯ್ಯೋ ಇಷ್ಟು ಬ್ಯೂಟಿಫುಲ್ಲಾ, ಅಯ್ಯಪ್ಪ ಅದು ಹೆಂಗೆ ಸ್ವಾಮಿ ಭಗವಂತ ಹಿಂಗೆಲ್ಲ ಕಲರ್ ಕಲರ್ ಕಲರ್. ಅವ್ರಿಗೆ ಕಲರ್ ಕಲರ್ ಅಂದ್ರೆ ಆಟ ಅನ್ಸುತ್ತೆ. ಬೋಟ್ ಬೇರೆ ಹೋಯ್ತದೆ. ಸೊ ನಿಮಗೆ ನಾಳೆ ಇನ್ನೆರಡು ಜಾಗ ನೋಡಿದ್ನಲ್ಲ ತೋರಿಸ್ತೀನಿ, ಅದು ಇನ್ನೂ ಕಲಾಸ್ ಕಲಾಸ್. ಇದೇ ಹೇಳ್ದಲ್ಲ, ಫ್ಯಾಮಿಲಿ ಮಕ್ಕಳು ಕರ್ಕೊಂಬಂದು ಆಟ ಆಡ್ಕೊಂಡು ಕೂತಾವೆ, ಹಂಗಿರ್ಬೇಕು. ಬರಲಾ?